ನಮೋ ಶ್ರೀ ರಾಮಾಯಣ ಮಂತ್ರವನ್ನು ಹೇಳಿ ಆಕಳ ಕೊಡುವೆ. 2027 ಸ್ವಸ್ಥವ ಹೌದನ ಪರವಾಗಿದೆ ಎಂದು ಭಾವಿಸುತ್ತೇನೆ. ಸ್ವಸ್ಥವ ಹೌದನ ಪರವಾಗಿದೆ. ತಕ್ಕ ಕಾಯದ ಸತ್ಯದ ಮೇಲೆ ಬಂಡವಾಳ ಕ್ರಾತಿಯಲ್ಲಿ ಪಟ್ಟಿಯಲ್ಲಿ ನಮೋ ಶ್ರೀ ರಾಮಾಯಣ ಮಂತ್ರವನ್ನು ಈ ಸಂದರ್ಭದಲ್ಲಿ ಮೊರೆ ಹೋಗಿದೆ. ಯಾಕ ಭಿತ್ತಿ ಎತ್ತಬೇಕು सेक्यूरीटी या सेक्यूरीटी प्लीज़ प्लीज़ ಈ ಮಾತಾಡುವುದು ಒಂದು ಪ್ರಕಾರ ಆದರೆ ಬೇರು ಕಾಯಿಲೆ ಕಾಣಿಸ್ತೀವಿ ನಮೂದಿಸಬ ಮೀನ ಅಂತ್ಯ ಮಾಡ್ತದೆ ಪ್ರಸ್ತಾವ ಪರ ಆಗಿರುವವರು चंतोले हागसी सरकार

いいねえ。 सद कैंड सरकार कैंडल सरकार कैंडल सरकार खे बस मोसी माके हा इत कीअं मंदीर ಪ್ರಸ್ತಾವದ ವಿರೋಧವಾಗಿರಲಿಲ್ಲ ಎಂದು ಸೂಚಿಸಬೇಕು ಪ್ರಸ್ತಾವ ಹೌದ ಪರವಾಗಿದೆ ಎಂದು ಭಾವಿಸಿದ್ದೇನೆ ಪ್ರಸ್ತಾವ ಹೌದು ಪರವಾಗಿದೆ ಪ್ರಸ್ತಾವ ಅಂಗೀಕೃತವಾಗಿದೆ ಮನೆ ಮುಖ್ಯಮಂತ್ರಿ ಕೂಡ ಮಂಡಿಸಿದ್ದೇನೆ ಇಪ್ಪತ್ತೈದನೇ ಸಾಲಿನ ಕರ್ನಾಟಕ ಧನ ವಿನಿಯೋಗ ಸಂಖ್ಯೆ ಎರಡು ವಿಧೇಯಕವನ್ನು ಮಂಡಿಸಲು ಅನುಮತಿ ಕೋರುತ್ತೇನೆ ಪ್ರಸ್ತಾವ ಮಂಡಿಸಲಾಯಿತು ಈಗ ಪ್ರಸ್ತಾವ ಸಭೆ ಮತ್ತೆ ಹಾಕುತ್ತೇನೆ ಪ್ರಸ್ತಾವ ಹೀಗಿದೆ ಸಾವಿರ ಕರ್ನಾಟಕ ನಿಮಗೆ ಮಂಡಿಸಲು ಸಭೆ ಅನುಮತಿ ನೀಡಬೇಕು ಪ್ರಸ್ತಾವದ ಪರವಾಗಿರೋ ಹೌದು ಎಂದು ಸೂಚಿಸಬೇಕು ಪ್ರಸ್ತಾವದ ವಿರೋಧವಾಗಿರೋ ಇಲ್ಲ ಎಂದು ಸೂಚಿಸಬೇಕು ಪ್ರಸ್ತಾವ ಹೌದು ಪರವಾಗಿದೆ ಎಂದು ಭಾವಿಸುತ್ತೇನೆ ಪ್ರಸ್ತಾವ ಪರವಾಗಿದೆ ಎಂದು ಭಾವಿಸುತ್ತೇನೆ ಪ್ರಸ್ತಾವ ಪರವಾಗಿದೆ ಪ್ರಸ್ತಾವ ಅಧಿಕೃತವಾಗಿದೆ ಮುಖ್ಯಮಂತ್ರಿ ವಿಧೇಯಕ ಮಂಡಿಸಬೇಕು ವಿಧೇಯಕವನ್ನು ಮಂಡಿಸುತ್ತಿದ್ದೇನೆ ಪ್ರಸ್ತಾವ ಮಂಡಿಸಲಾಯಿತು ಈಗ ಪ್ರಸ್ತಾವ ಸಭೆ ಮತಕ್ಕೆ ಹಾಕುತ್ತೇನೆ ಪ್ರಸ್ತಾವ ಹೀಗಿದೆ ಇಪ್ಪತ್ತೊಂಬತ್ತು ಸಾಲ ಕರ್ನಾಟಕ ಮಂತ್ರಿಗಳ ಸಂಭಾಗ ಮತ್ತು ಮತ್ತೆಗಳ ತಿದ್ದುಪಡಿ ವಿಧೇಯಕ ಮಂಡಿಸಲು ಸಭೆ ಅನುಮತಿ ನೀಡಬೇಕು ಪ್ರಸ್ತಾವದ ಪರವಾಗಿರಲು ಹೌದು ಎಂದು ಸೂಚಿಸಬೇಕು ಪ್ರಸ್ತಾವ ವಿರುದ್ಧವಾಗಿಲ್ಲ ಎಂದು ಸೂಚಿಸಬೇಕು ಪ್ರಸ್ತಾವ ಹೌದು ಪರವಾಗಿದೆ ಎಂದು ಭಾವಿಸುತ್ತೇನೆ ಪ್ರಸ್ತಾವ ಹೌದು ಪರವಾಗಿದೆ ಪ್ರಸ್ತಾವ ಅಂಗೀಕೃತವಾಗಿದೆ ಮಂಡಿಸಬೇಕು ಪ್ರಸ್ತಾವ ಮಂಡಿಸಲಾಯಿತು ಈಗ ಪ್ರಸ್ತಾವ ಸಭೆ ಮತಕ್ಕೆ ಹಾಕುತ್ತೇನೆ ಪ್ರಸ್ತಾವ ಹೀಗಿದೆ ಇಪ್ಪತ್ತಿಪ್ಪತ್ತು ಸಾಲಿನ ಕರ್ನಾಟಕ ವಿಧಾನಮಂಡಲ ಸಂಬಳಗಳ ಮತ್ತು ನಿವೃತ್ತಿ ವೇತನಗಳ ಮತ್ತು ಭತ್ಯೆಯ ತಿದ್ದುಪಡಿ ವಿಧೇಯಕ ಮಂಡಿಸುವ ಸಭೆ ಅನುಮತಿ ನೀಡಬೇಕು ಪ್ರಸ್ತಾವದ ಪರವಾಗಿರುವ ಹೌದು ಎಂದು ಸೂಚಿಸಬೇಕು ಪ್ರಸ್ತಾವದ ವಿರೋಧವಾಗಿರುವ ಇಲ್ಲ ಎಂದು ಸೂಚಿಸಬೇಕು ಪ್ರಸ್ತಾವ ಹೌದ ಪರವಾಗಿದೆ ಎಂದು ಭಾವಿಸುತ್ತೇನೆ ಪ್ರಸ್ತಾವ ಹೌದ ಪರವಾಗಿದೆ ಪ್ರಸ್ತಾವ ಅಂಗೀಕೃತವಾಗಿದೆ ಮಾನ ಸಚಿವರು ಮಂಡಿಸಬೇಕು ಪ್ರಸ್ತಾವ ಮಂಡಿಸಲಾಯಿತು ಈಗ ಪ್ರಸ್ತಾವ ಸಭೆಯೇ ಪ್ರಸ್ತಾವ ಹೀಗಿದೆ ಇಪ್ಪತ್ತು ಪರ್ಸೆಲ್ನ ಕರ್ನಾಟಕ ಮೋಟರ್ ವಾಹನಗಳ ತೆರಿಗೆ ಸುಧಾರಣೆ ಮತ್ತು ತಿದ್ದುಪಡಿ ಇಲಾಖೆ ಮಂಡಿಸಲು ಸಭೆ ಅನುಮತಿ ನೀಡಬೇಕು ಪ್ರಸ್ತಾವದ ಪರವಾಗಿರೂ ಹೌದು ಎಂದು ಸೂಚಿಸಬೇಕು ಪ್ರಸ್ತಾವ ವಿರೋಧವಾಗಿ ಇಲ್ಲ ಎಂದು ಸೂಚಿಸಬೇಕು પ્રસ્તાવ હઉં કોન પરવાગી દે એન્ડ બાવિસુતેને પ્રસ્તાવ હઉં કોન પરવાગી દે પ્રસ્તાવ હઉં કોન પરવાગી દે પ્રસ્તાવ અનિતકવાગી દે એ ટકડે એ ગરસે ટકડે એ એ ગળીસલી કેળગ ಕರ್ನಾಟಕ ಧನ ವಿನಿಯೋಗ ವಿಧೇಯಕವನ್ನು ಪರ್ಯಾಲೆಂಬ ವಿಷಯ ಸಭೆಯ ಮುಂದೆ ಇದೆ ಪ್ರಸ್ತಾವದ ಪರವಾಗಿರೋದು ಹೌದು ಎಂದು ಸೂಚಿಸಬೇಕು ಪ್ರಸ್ತಾವದ ವಿರೋಧವಾಗಿ ಇಲ್ಲ ಎಂದು ಸೂಚಿಸಬೇಕು ಪ್ರಸ್ತಾವ ಹೌದು ನರ ಪರವಾಗಿದೆ ಎಂದು ಭಾವಿಸುತ್ತೇನೆ ಪ್ರಸ್ತಾವ ಹೌದು ಪರವಾಗಿದೆ ಪ್ರಸ್ತಾವ ಅನುಮೋದನೆ ಆ ಮುಖ್ಯಮಂತ್ರಿ ಮನೆ ಮಂತ್ರಿಗಳು ಮಂಡಿಸೋದು ಪರಿಹಾರ ಜನ ಪ್ರಸ್ತಾವ ಸಭೆ ಮತ್ತೆ ಹಾಕುತ್ತೇನೆ ಇಪ್ಪತ್ತಿಪ್ಪತ್ ಸಾಲಿನ ಕರ್ನಾಟಕ ಧನ ವಿನಿಯೋಗ ಸಂಖ್ಯೆ ಎರಡು ವಿಧೇಯಕ ವಿಶ್ವ ಸಭೆ ಮುಂದೆ ಇದೆ ಪ್ರಸ್ತಾವದ ಪರವಾಗಿರೋ ಹೌದು ಎಂದು ಸೂಚಿಸಬೇಕು ಪ್ರಸ್ತಾವದ ವಿರೋಧವಾಗಿ ಇಲ್ಲ ಎಂದು ಸೂಚಿಸಬೇಕು ಪ್ರಸ್ತಾವ ಹೌದ ಪರವಾಗಿದೆ ಎಂದು ಭಾವಿಸುತ್ತೇನೆ ಪ್ರಸ್ತಾವ ಹೌದು ಪರವಾಗಿ ಭಾವಿಸುತ್ತೇನೆ ಪ್ರಸ್ತಾವ ಹೌದು ಪರವಾಗಿದೆ ಪ್ರಸ್ತಾವಕ್ಕೆ ಅನುಮೋದನೆ ದೊರಕಿದೆ

ಕೊಡಬೇಡ ನೀವು ಅದು ಕೂತನಕ್ಕೆ ಪರಿಹಾರ ದಿನ ಪ್ರತ್ಯೇಕ ಹಾಕುತ್ತೇನೆ ಇಪ್ಪತ್ತಿಪ್ಪತ್ತು ಸಾಲಿನ ಕರ್ನಾಟಕ ವಿಧಾನಮಂಡಲ ಸಂಬಳಗಳು ನಿವೃತ್ತಿ ವೇತನಗಳು ಮತ್ತು ಪತ್ತೆಗಳ ತಿದ್ದುಪಡಿ ವಿಧೇಯಕ ಪರಿಹಾರ ಸಭೆ ನೀಡಿದ್ದೆ ಪ್ರಸ್ತಾವದ ಪರವಾಗಿರುವ ಹೌದು ಎಂದು ಸೂಚಿಸಬೇಕು ಪ್ರಸ್ತಾವದ ವಿರೋಧವಾಗಿ ಇಲ್ಲ ಎಂದು ಸೂಚಿಸಬೇಕು ಪ್ರಸ್ತಾವ ಹೌದ ಪ್ರ ಪರವಾಗಿದೆ ಪ್ರಸ್ತಾವ ಅನುಮೋದನೆ ದೊರಕಿದೆ ಖಂಡಿಸೋದ್ರು ಬರೆಯ ಸಭೆ ಮತ್ತು ಕಾಕುತ್ತೇನೆ ಇಪ್ಪತ್ತು ವರ್ಷ ಕರ್ನಾಟಕ ಮುಂದಿನ ಸಂಪರ್ಕ ಮತ್ತು ಗೊತ್ತಾಗಲಿದ್ದು ಪ್ರಸ್ತಾವದ ವಿರುದ್ಧವಾಗಿದೆ ಎಂದು ಸುತ್ತಬೇಕು ಪ್ರಸ್ತಾವವೊಂದು ಪರವಾಗಿದೆ ಎಂದು ಭಾವಿಸುತ್ತೇನೆ ಪ್ರಸ್ತಾವವೊಂದು ಪರವಾಗಿದೆ ಎಂದು ಸುತ್ತುತ್ತೇನೆ ಪ್ರಸ್ತಾವವೊಂದು ಪರವಾಗಿದೆ ಪ್ರಸ್ತಾವಕ್ಕೆ ಹೊಪ್ಪಿಗೆ ದೊರಕಿದೆ ಎರಡರಿಂದ ಅಧಮವರಿಗೆ ವಿтека ಕಂದವಾದವು ವಂದನೆ ಕಂದ ಹೆಸರು ಮತ್ತು ಅವತರಿಕೆ ವಿтекаದ ಭಾಗವಾಗಬೇಕಾದ ಸಭೆ ಮುಂದಿನ ವಿಷಯ ಪ್ರಸ್ತಾವದ ಪರವಾಗಿಲ್ಲ ಹೌದು ಎಂದು ಸೂಚಿಸಬೇಕು ಪ್ರಸ್ತಾವದ ವಿರೋಧವಾಗಲಿಲ್ಲ ಎಂದು ಸೂಚಿಸಬೇಕು ಪ್ರಸ್ತಾವ ಹೌದು ನಿರ್ಬಲವಾಗಿದೆ ಎಂದು ಭಾವಿಸುತ್ತೇನೆ ಪ್ರಸ್ತಾವ ಹೌದು ನಿರ್ಬಲಾಗಿದೆ ಪ್ರಸ್ತಾವ ಅಂಗೀಕರಿಸಲ್ಪಟ್ಟಿದೆ ಒಂದನೇ ಕಂಡ ಹೆಸರು ಮತ್ತು ಅವತರಣಕ್ಕೆ ವಿಧೇಯಕ ರಂಗವಾಗಿದೆ ಮಾನ್ಯ ಸಚಿವರು ಮಂಡಿಸಬೇಕು ಪ್ರಸ್ತಾವ ಮಂಡಿಸಲಾಗಿದೆ ಅದನ್ನ ಈಗ ಸಮಯ ಮತಕ್ಕೆ ಹಾಕುತ್ತೇನೆ ಸಾವಿರ ಕರ್ನಾಟಕ ವಿಧಾನಮಂಡಲಗಳ ಸಂಪದಗಳು ನಿವೃತ್ತಿ ಮತ್ತು ವೇತನ ಪ್ರತ್ಯೇಕ ಈ ಸಭೆಯಬೇಕು ವಿರೋಧ ಇಲ್ಲ ಎಂದು ಸೂಚಿಸಬೇಕು ಪ್ರಸ್ತಾಪಿಸುತ್ತೇನೆ ಹೊಸ ಹೌದು ಪರವಾಗಿದೆ ಪ್ರಸ್ತಾವಿದೆ ಮುಖ್ಯಮಂತ್ರಿಗಳು ಪ್ರಸ್ತಾವಿಸಬೇಕು ಇಪ್ಪತ್ತ ಶಾಲಿನ ಕರ್ನಾಟಕ ಮಂತ್ರಿಗಳ ಸಂಬಳ ಮತ್ತು ಪತ್ತೆಗಳ ತಿದ್ದುಪಡಿಗಳು ಕಂಡು ಪರಿಹಾರ ಸಿಗುವ ವಿಶೇಷ ಸಭೆ ಮುಂದಿದೆ ಬಸ್ತದ ಪರವಾಗಿರೋದು ಸೂಚಿಸಬೇಕು ಇರುವುದೋ ಇಲ್ಲ ಎಂದು ಸೂಚಿಸಬೇಕು ಬಸ್ತ ಓದೋದ ಪರವಾಗಿದೆ ಎಂದು ಭಾವಿಸ್ತೇನೆ ಪ್ರಸ್ತಾವ ಔಷಧರ ಪರವಾಗಿದೆ ಪ್ರಸ್ತಾವದಲ್ಲಿ ಬಹುದನ್ನು ದೊರಕಿದೆ ಮಾನ್ಯ ಮುಖ್ಯಮಂತ್ರಿ ವಿಧೇಯಕರು ನೀಡುವುದು ಈಗ ವಿಧೇಯಕರನ್ನು ಕಂಡ ಕಂಡವಾಗಿ ಮುಖ್ಯ ಕರೆತೇನೆ ಎರಡರಿಂದ ನಾಲ್ಕರ ಗಂಡಗಳು ವಿಧೇಯಕದ ಅಂಗವಾಗಿರಬೇಕೆಂಬುದು ಸಭೆ ನಡೆದಿರುವ ವಿಷಯ ಪ್ರಸ್ತಾವದ ಪರವಾಗಿ ಹೌದು ಎಂದು ಸೂಚಿಸಬೇಕು ಪ್ರಸ್ತಾವ ಓದು ನ ಪರವಾಗಿದೆ ಎಂದು ಭಾವಿಸಿದ್ದಾನೆ ಪ್ರಸ್ತಾವ ಹೌದು ನ ಪರವಾಗಿದೆ ಪ್ರಸ್ತಾವ ಒಪ್ಪಿಗೆ ದೊರಕಿದೆ ಎರಡರಿಂದ ಆರು ಕಣ್ಣ ಕಂಡಗಳು ಇದೇ ಅಂಗವಾದವು ಒಂದನೇ ಕಂಠ ಹೆಸರು ಮತ್ತು ಅವತರಣಕ್ಕೆ ವಿಧೇಯಕದ ಭಾಗವಾಗಿ ಸಭೆಯ ಮುಂದಿನ ವಿಷಯ ಪ್ರಸ್ತಾವದ ಪರವಾಗಿರೋ ಹೌದು